Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಕ್ರೈಸ್ತರಿಗೇನು ಬುದ್ಧಿ ಗಿದ್ದಿ ಏನಿಲ್ವಾ? ಯಾವಾಗ ನೋಡು ಪಾಪ ಪರಿಹಾರ ಅಂತಾರೆ, ಪರಿಶುದ್ಧವಾಗಿ ಜೀವಿಸ್ರಿ ಅಂತಾರೆ, ಯೇಸು ಕ್ರಿಸ್ತನ ನಂಬಿರಿ ಅಂತಂದು ಹೇಳ್ತಾರೆ. ಇವರಿಗೆ ಮಾಡೋ ಕೆಲಸ ಬೇರೆ ಏನೂ ಇಲ್ವಾ ಅಂತಂದು ಹೇಳಿ ಪ್ರಶ್ನೆ ಮಾಡುವಂಥವರಿಗೆ, ಮಾತಾಡುವಂಥವರಿಗೆ ಈ ವಿಡಿಯೋ. ಪ್ರಿಯ ಸ್ನೇಹಿತನೇ, ಒಬ್ಬನ ಮನೆಯು ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಿದ್ದರೆ ಆ ಮನೆಯಲ್ಲಿನ ವ್ಯಕ್ತಿಗಳನ್ನು ಕಾಪಾಡಬೇಕೆಂದು, ರಕ್ಷಿಸಬೇಕೆಂದು ನೀನು ಅನೇಕ ಪ್ರಯತ್ನಗಳು ಮಾಡ್ತೀಯಲ್ವೇ? ಮಾಡ್ತಿ, ಓಕೆ. ಅದೇ ರೀತಿಯಾಗಿ ಅನೇಕ ಆತ್ಮಗಳು ನಮ್ಮ ಕಣ್ಣು ಮುಂದೆ ನರಕದ ಮಾರ್ಗದಲ್ಲಿ ಹೋಗುತ್ತಿರುವುದನ್ನು ನೋಡಿ ಅವರನ್ನು ಆ ಬೆಂಕಿಯ ಮಾರ್ಗದೊಳಗಿಂದ ಎಳೆದು ದೇವರ ಸುವಾರ್ತೆಯಿಂದ ರಕ್ಷಿಸಬೇಕೆಂಬುದಾಗಿ ಇವತ್ತು ಅನೇಕ ಸೇವಕರು, ಮಿಷನರಿಗಳು, ಸುವಾರ್ತಿಕರು ತಮ್ಮ ಪ್ರಾಣದ ಹಂಗನ್ನು ತೊರೆದು ತಮ್ಮ ಕುಟುಂಬಗಳನ್ನು ಬದಿಗಿಟ್ಟು ದೇವರ ಸುವಾರ್ತೆಯನ್ನು ಸಾರುವಂಥವರಾಗಿದ್ದಾರೆ. ಅಂಥವರ ಮೇಲೆ ಈ ರೀತಿಯಾಗಿ ಮಾತಾಡೋದು ಸರಿನಾ? ಆಲೋಚನೆ ಮಾಡಿ.